ಪುನಃ ಪುನರುತ್ಥಾನ ಆಗ್ತಾ ಇರುವಂಥ ಒಂದು ಸಂದರ್ಭ ಇವತ್ತು. ಈಗ ತಾನೇ ಎಲೆಕ್ಷನ್ ಮುಗಿದು ಈ ಚುನಾವಣೆಯಲ್ಲಿ ನಾವೆಲ್ಲ, ನಾನು ಜಿತೇಂದ್ರ ಕುಮಾರ್ ಅಂತ, ನನ್ನ ಜೊತೆಯಲ್ಲಿ ಎಲ್ಲ ನಮ್ಮ ಅಧಿಕಾರಿ ವರ್ಗದವರು, ಆಮೇಲೆ ಈ ಒಂದು ಕಾರ್ಯಕಾರಿ ಸಮಿತಿ ಸದಸ್ಯರುಗಳು, ಪದಾಧಿಕಾರಿಗಳು ಎಲ್ಲರೂ ಚುನಾಯಿತ ಆಗಿದ್ದೀವಿ. ಎಲ್ಲ ಒಂಥರ ಒಮ್ಮನಸ್ಸಿನಿಂದ ಸಮಾಜದ ಬೆಳವಣಿಗೆಗೆ. ಹಾಗೂ ತಮಗೆಲ್ಲ ಗೊತ್ತಿರ್ಬೋದು, ಶ್ರವಣಬೆಳಗೊಳದಲ್ಲಿ ಪೂಜ್ಯ ಸ್ವಾಮೀಜಿಯವರು ಹಿಂದೆ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿ ಅಂತ ಇದ್ದರು. ಅವರು ಈಗ ಎರಡು ವರ್ಷಗಳ ಹಿಂದೆ ಅವರು ಅವರು ಅಸ್ತಂಗತರಾದರು. ಅವರು ಸ್ವಲ್ಪ ಮನನೊಂದಿದ್ದರು. ಅವರ ಆತ್ಮಶಾಂತಿಗೆ ಅಂತ ಅಂದ್ಬಿಟ್ಟು ನಾವೆಲ್ಲ ನಿಂತು, ಜೊತೆಗೆ ಗುರುಪೀಠಗಳಿಗೂ ಕೂಡ ಅವರು ಯಾವತ್ತೂ ಗುರುಪೀಠನ ನಾವು ಸಮಾಜ ಬಿಟ್ಟಿಲ್ಲ, ಸಮಾಜನ ಗುರುಪೀಠಗಳು ಬಿಟ್ಟಿಲ್ಲ. ಅದರಿಂದ ಗುರುಪೀಠದ ನೆನಪಿಗೋಸ್ಕರ, ಅದನ್ನು ಅವರ ಏಳಿಗೆಗೋಸ್ಕರ ಶಾಂತಿ, ಸೌಹಾರ್ದತೆ ಹಾಗೂ ಪ್ರೀತಿ, ವಿಶ್ವಾಸ ನಿರಂತರವಾಗಿರಲಿ ಅಂತ ಸಮಾಜದ ಅಭ್ಯುದಯಕ್ಕಾಗಿ ನಾವೆಲ್ಲ ಕೈ ಜೋಡಿಸಿ ದುಡಿಯೋದಕ್ಕೆ ಅಂತ ಒಂದು ಸಂಕಲ್ಪ ಮಾಡಿದ್ದೀವಿ. ನನ್ನ ಜೊತೆಗೆ ಈ ಶೀತಲ ಶೀತಲ್ ಅವರಿದ್ದಾರೆ, ಜೊತೆಗೆ ಆಶಾ ಪ್ರಭು ಸೆಕ್ರೆಟರಿ ಆಗಿದ್ದಾರೆ, ನಮ್ಮ ರಾಜಕೀರ್ತಿ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನನ್ನ ಜೊತೆಲಿ ಮಹಾವೀರ್ ಅಂತ ಅಂದ್ಬಿಟ್ಟು ಕೋಶಾಧಿಕಾರಿ ಇದ್ದಾರೆ, ಅವರು ಇಲ್ಲೇ ಇದ್ದಾರೆ. ಶೀತಲ್ ಶೀತಲ್ ಕುಮಾರ್ ಬಹಳ ದೊಡ್ಡ ಒಂದು ಇದನ್ನು ಜವಾಬ್ದಾರಿ ತಗೊಂಡು ಈ ಕೆಲಸ ಕೆಲಸ ಕಾರ್ಯಗಳಲ್ಲಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಕೂಡ ಭಾಳ ಕೆಲಸ ಮಾಡಿದ್ದಾರೆ. ನಮ್ಮ ಮಾಳಾ ಹರ್ಷೇಂದ್ರ ಅವರು ಮಾಡಿದ್ದಾರೆ. ಹೀಗೆ ನಾನು ಒಂದೊಂದೇ ಹೆಸರು ಹೇಳಕ್ಕೆ ಹೋಯ್ತು ಅಂತಂದರೆ ನೂರಾರು ಜನ ಕೆಲಸ ಮಾಡಿದ್ದಾರೆ. ಎಲ್ಲರೂ ಒಮ್ಮನಸ್ಸಿನಿಂದ, ಭಾಳ ಪ್ರೀತಿಯಿಂದ, ಭಾಳ ವಿಶ್ವಾಸದಿಂದ ಕೆಲಸ ಮಾಡಿದ್ದಾರೆ. ಇದರಿಂದ ನಮ್ಮ ಸಮಾಜದ ಏಳಿಗೆ ಆಗುತ್ತೆ ಅಂತ ನಾನಂತೂ ಭಾವಿಸ್ತಾ, ಎಲ್ಲರಿಗೂ ಸುಖವಾಗಲಿ, ಎಲ್ಲರಿಗೂ ಶಾಂತಿ ಆಗಲಿ, ಸರ್ವೇ ಜೀವೋ ಸುಖಿನೋ ಭವಂತು ಅಂತ ಹೇಳ್ತಾ, ಎಲ್ಲರಿಗೂ ತಾವೆಲ್ಲ ಭಾಳ ದೂರ ದೂರದಿಂದ ಬಂದಿದ್ದೀರಾ, ಈ ಕವರೇಜ್ ಮಾಡ್ತಾಯಿದ್ದೀರಾ, ತಮಗೂ ಎಲ್ಲ ಶುಭ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಯಾವತ್ತೂ ನಗ್ನಗ್ತಾ ಸಂತೋಷದಿಂದ ತಾವೆಲ್ಲ ಬಾಳಲಿ ಅಂತ ನಾನು ಶುಭ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಸರ್, ಮುಂದಿನ ದಿನಗಳೇ ಹೊಸ ಯೋಜನೆಗಳು ಮತ್ತು ಏನೇನು ಕೆಲಸಗಳಾಗಬೇಕಾಗಿದೆ ಸಂಘದಲ್ಲಿ ಸರ್?
ಸಂಘದಲ್ಲಿ ಮುಂದಿನ ಯೋಜನೆಗಳು ಅಂತಂದರೆ, ಒಂದು, ಈಗ ಮುಂದೆ ಯಾರಾದರೂ ಒಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ಮುಂದೆ ಬರುವಂಥವ್ರನ್ನ ನಾವು ತಯಾರಿ ಮಾಡಿ ಇನ್ನು ನಾಲ್ಕು ವರ್ಷ ಐದು ವರ್ಷದ ಅವಧಿಯಲ್ಲಿ ಅವ್ರನ್ನ ನಾವು ಈ ಈ ಒಂದು ಸ್ಥಾನಕ್ಕೆ, ಇದು ಒಂದು ಬಹಳ ದೊಡ್ಡ ಗೌರವ ಸ್ಥಾನ.
ಲೋಗೋ ಕೆಳಗಿಡಿ ಲೋಗೋ.
ಈಗಾಗಲೇ ಇದು ರಾಷ್ಟ್ರಮಟ್ಟದಲ್ಲೂ ಕೂಡ ಕರ್ನಾಟಕ ಜೈನ ಅಸೋಸಿಯೇಷನ್ ಅನ್ನೋದು ಬಹಳ ಪ್ರಖ್ಯಾತವಾಗಿದೆ. ಆ ಪ್ರಖ್ಯಾತವಾದಂಥ ಈ ಒಂದು ಸಂಸ್ಥೆ ಏನಿದೆ, ಇದನ್ನು ನಾವು ರಾಷ್ಟ್ರಮಟ್ಟದಲ್ಲೂ ಬೆಳೆಸ್ಕೊಂಡು ಹೋಗಬೇಕು ಅನ್ನೋದು ಒಂದು ಆಶಯ ಇದೆ. ಜೊತೆಗೆ ನಮಗೆ ಮೈಸೂರಿನಲ್ಲಿ ಒಂದು ನಿವೇಶನ ಇದೆ, ಬೆಳ್ಳೂರಿನಲ್ಲಿ ಒಂದು ನಿವೇಶನ ಇದೆ. ಅಲ್ಲೂ ಕೂಡ ವಿದ್ಯಾರ್ಥಿಗಳಿಗಾಗಿ ನಾವು ಹಾಸ್ಟೆಲ್ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಅವ್ರಿಗೆ ಸಹಕಾರ ಕೊಡಬೇಕು ಅನ್ನೋ ಒಂದು ಆಶಯ ಇದೆ. ಅದಲ್ಲದೆ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಾಗೂ ನಮ್ಮ ಪೀಠಗಳ ನಮ್ಮ ಗೌರವ, ಅವರು ನಮ್ಮ ಗ- ಈ ಪೀಠಗಳ ಮೇಲೆ ನಮಗಿರುವಂಥ ಗೌರವ ಅದನ್ನೆಲ್ಲ ತೋರಿಸೋದಕ್ಕೆ ಸಮಸ್ತ ಜೈನ ಸಮಾಜದ ಅಭಿವೃದ್ಧಿಗಾಗಿ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು. ಈ ಒಂದು ಕಟ್ಟಡ ತಾವೇನು ನೋಡ್ತಾ ಇದ್ದೀರಾ, ಈಗ ಹೊಸದಾಗಿ ನಮ್ಮ ಟಿ ಡಿ ಆರ್ ಪ್ರಕಾರ ಇನ್ನೂ ಒಂದೆರಡು ಅಂತಸ್ತು ಮಾಡೋಕ್ಕೆ ಅವಕಾಶ ಇದೆ. ಬಹಳ ಜನ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ಹೊರಗಡೆಯಿಂದ. ಈಗಾಗಲೇ ಸುಮಾರು ಇನ್ನೂರು ಜನ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಎಲ್ಲ ನಾವು ಇನ್ನೂ ಹೆಚ್ಚು ಅವಕಾಶ ಕಲ್ಪಿಸ್ಕೊಡ್ಬೇಕು, ಸ್ಥಳಾವಕಾಶ ಮಾಡಬೇಕು, ಅವ್ರಿಗೆ ವಿದ್ಯಾರ್ಥಿ ವೇತನಗಳು ಕೊಡಬೇಕು. ನಮ್ಮ ಸಮಾಜದ ಎಲ್ಲ ಮುಂದಿನ ಜನಾಂಗ ಮುಂದೆ ಬರಲಿ ಅಂತ ಹೆಣ್ಣು ಮಕ್ಳುಗಳಿಗೂ ಒಂದು ವಾಸ್ತವ್ಯಕ್ಕೆ ಹಾಸ್ಟೆಲ್ ಮಾಡಬೇಕು ಅಂತ ಇದ್ವಿ. ಇವೆಲ್ಲ ಭಾಳ ದೊಡ್ಡ ದೊಡ್ಡ ಯೋಜನೆಗಳನ್ನ ಹಾಕ್ಕೊಂಡು ಅವನ್ನೆಲ್ಲ ನಾವು ಕಾರ್ಯಗತ ಮಾಡ್ತೀವಿ. ಅದೊಂದು ಆಶ್ವಾಸನೆಯನ್ನು ನಮ್ಮ ಸಮಾಜದ ಬಾಂಧವರೆಲ್ಲರಿಗೂ ಕೊಡೋದಕ್ಕೆ ನಾನಂತೂ ಇಷ್ಟಪಡ್ತೇನೆ. Thank you.